ಆವತ್ತು ಅಮಾವಾಸ್ಯೆಯ ಕಗ್ಗತ್ತಲ ರಾತ್ರಿ. ಜಬಾರಿ ಮನೆಗೆ ಬೆಂಕಿ ಬಿದ್ದಿದೆ. ಮನೆಯವರೆಲ್ಲ ಗಾಬರಿಯಿಂದ ಬೆಂಕಿ ಬೆಂಕಿ ಅಂತ ಕೂಗಾಡ್ತಿದ್ದಾರೆ. ಜಬಾರಿ ಹೆದರಿ ಒಂದು ಮರದ ಹಿಂದೆ ಹೊತ್ಕೊಂಡು ಅವನ ಮನೆ ಹತ್ತಿ ಉರಿಯುತ್ತಿದ್ದುದನ್ನು ಮತ್ತು ಅವನ ಮನೆಯವರೆಲ್ಲ ಚೆಲ್ಲಾಪಿಲ್ಲಿಯಾಗಿ ಓಡಾಡುತ್ತಿದ್ದನ್ನು ನೋಡ್ತಿದ್ದಾರೆ. ಜಬಾರಿ ಆ ಜಂಗುಳಿಯಲ್ಲಿ ತನ್ನ ತಂದೆಯನ್ನು ಹುಡುಕ್ತಿದ್ದಾನೆ. ಅಷ್ಟರಲ್ಲಿ ದೂರದಿಂದ ಬಂದೂಕಿನ ಜೋರು ಶಬ್ದವಾಗುತ್ತೆ. ಅಮ್ಮ ಎಂದು ಜಬಾರಿ ನಿದ್ರೆಯಿಂದ ಎಚ್ಚರನಾಗ್ತಾನೆ. ಈ ಕೆಟ್ಟ ಕನಸು ಬಹಳ ದಿನದಿಂದ ಅವನ ಕಾಡ್ತಿರುತ್ತೆ. ಅವನ ತಲೆ ಸಿಡಿತಿದೆ, ಮೈ ಕೈಯೆಲ್ಲ ತುಂಬ ನೋಯ್ತಿವೆ, ದೇಹದ ಹಲವು ಕಡೆ ರಕ್ತ ಹೆಪ್ಪುಕಟ್ಟಿರುತ್ತೆ. ಅಲ್ಲಿಂದ ಎದ್ದೊಳೋದಕ್ಕೆ ಪ್ರಯತ್ನ ಪಡ್ತಾನೆ. ಆದರೆ ಅವನ ಕೈ ಕಾಲುಗಳನ್ನು ಯಾರೋ ಸರಪಳಿಗಳಿಂದ ಅವನು ಮಲಗಿದ್ದ ಮಂಚಕ್ಕೆ ಕಟ್ಟಿ ಹಾಕಿರ್ತಾರೆ. ಇದು ತಿಳಿದು ಇನ್ನೂ ಗಾಬರಿ ಆಗ್ತಾನೆ. ಗಾಬರಿಯಿಂದ ಸುತ್ತ ನೋಡ್ತಾ ಇರ್ತಾನೆ. ಪಕ್ಕದಲ್ಲೇ ಒಂದು ಕಿಟಕಿ ಇದೆ. ಆ ಕಿಟಕಿಯಿಂದ ಹೊರಗೆ ನೋಡಿದ್ಮೇಲೆ ಗೊತ್ತಾಗುತ್ತೆ ಅವನು ಒಂದು ಚಲಿಸುತ್ತಿರುವ ವಾಹನದಲ್ಲಿದ್ದಾನೆ ಅಂತ. ರಸ್ತೆ ಬದಿಯ ಗಿಡಮರಗಳು ವಿರುದ್ಧ ದಿಕ್ಕಿಗೆ ಓಡ್ತಾ ಇರ್ತವೆ. ಆದರೆ ಹುಣ್ಣಿಮೆಯ ಚಂದ್ರ ಮಾತ್ರ ಇದ್ದಲ್ಲೇ ಇರೋದು ಜಬಾರಿಗೆ ಸೋಜಿಗ ಅನ್ಸುತ್ತೆ. ಅವನು ಅವನಿದ್ದ ವಾಹನದ ಒಳಭಾಗವನ್ನು ಸ್ವಲ್ಪ ಗಮನಿಸೋದಕ್ಕೆ ಶುರು ಮಾಡ್ತಾನೆ. ಆ ವಾಹನನ ಒಬ್ಬ ಓಡಿಸ್ತಿದ್ದಾನೆ, ಅವನ ಪಕ್ಕ ಇನ್ನೊಬ್ಬ ಕುಳಿತಿದ್ದಾನೆ. ಅವನಿಗೂ ಹಿಂದೆ ಮಲಗಿದ್ದ ಇವರಿಗೂ ಮಧ್ಯ ಒಂದು ಪಂಜರ ಅಡ್ಡ ಇದೆ. ಜಬಾರಿ ಗಟ್ಟಿಯಾಗಿ, ಏಯ್ ಯಾರೋ ನೀವೆಲ್ಲ, ನನ್ನ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಚೀರ್ತಾನೆ. ಇದನ್ನು ಕೇಳಿ ಆ ಇಬ್ಬರೂ ತಿರುಗಿ ಜಬಾರಿ ನೋಡ್ತಾರೆ. ಅದರಲ್ಲಿ ಒಬ್ಬ, ಇಷ್ಟು ಬೇಗ ಎದ್ಬಿಟ್ಯಾ, ಇನ್ನೊಂದು ಸ್ವಲ್ಪ ದೂರ ಅಷ್ಟೇ ಇರು, ನಿನ್ನ ಅರಮನೆ ಬರುತ್ತೆ ಅಂತ ಹೇಳಿ ಇಬ್ಬರು ನಗ್ತಾರೆ. ಜಬಾರಿಗೆ ಅವನು ಹೇಳಿದ್ದು ಒಂಚೂರು ಅರ್ಥ ಆಗೋದಿಲ್ಲ. ತನಗೆ ಏನಾಗ್ತಿದೆ ಅಂತ ಅರಿವೇ ಇಲ್ಲದೆ ಜಬಾರಿ ಭಯದಿಂದ ಕಿಟಕಿ ನೋಡಿಕೊಂಡು ಸುಮ್ಮನೆ ಮಲಗಿಬಿಡ್ತಾನೆ. ಅಲ್ಲಿವರೆಗೂ ಬರೀ ಮರಗಳೇ ಕಾಣಿಸ್ತಿತ್ತು. ಈಗ ಮರಗಳ ಮಾಯಾಗಿ ಬೀದಿ ದೀಪಗಳು, ದೊಡ್ಡ ಬಂಗಲೆಗಳು ಕಾಣೋದಕ್ಕೆ ಶುರುವಾಗ್ತದೆ. ಆ ವಾಹನ ಒಂದು ಸಣ್ಣ ಕಿರುದಾರಿ ಕಡೆ ತಿರುಗುತ್ತೆ. ಅಲ್ಲಿ ಒಂದು ಬೃಹದಾಕಾರವಾದ ಕಮಾನವನ್ನು ದಾಟಿ ಸ್ವಲ್ಪ ದೂರ ಹೋಗಿ ನಿಲ್ಲುತ್ತೆ. ಅಲ್ಲಿ ಒಂದು ಕೋಣೆಯಿಂದ ಒಬ್ಬ ಬಿಳಿ ಕೋಟ್ ಧರಿಸಿದವನೊಬ್ಬ ಬರ್ತಾನೆ.
ಬಂದು ವಾಚ್ ನೋಡಿ, 11:30 ಆಯಿತು, ಇಷ್ಟೊತ್ತು ಬೇಕೇನಯ್ಯ ನಿಮಗೆ ಅಂತ ಕೇಳ್ತಾನೆ. ಆ ವಾಹನ ಚಾಲಕ, ಸಾರಿ ಸರ್, ಪೋರ್ಟ್ ಹತ್ರ ತಡ ಆಗೋಯ್ತು. ಅದಕ್ಕೆ ಆ ಬಿಳಿ ಕೋಟ್ ಧರಿಸಿದ್ದವನು, ಬರೀ ಇದೇ ಆಯಿತು ನಿಮ್ಮದು, ಬನ್ನಿ ಓಪನ್ ಮಾಡಿ ಬೇಗ ಅಂತ ಹೇಳಿ ತನ್ನ ಕೋಟ್ನ ಕಿಸೆಗೆ ಕೈ ಹಾಕಿ ಒಂದು ಚುಚ್ಚುಮದ್ದು, ಅಂದರೆ ಇಂಜೆಕ್ಷನ್ ನೀಡಲ್ ತೆಗೆದುಕೊಳ್ತಾನೆ. ಅದಕ್ಕೊಂದು ದ್ರವ ತುಂಬಿಸ್ಕೊಳ್ತಾನೆ. ಜಬಾರಿ ಇದ್ದ ವಾಹನದ ಹಿಂಬದಿಯ ಬಾಗಿಲುಗಳನ್ನು ತೆಗೆಯೋದಕ್ಕೆ ಅಂತ ಹೋಗ್ತಾನೆ. ಇತ್ತ ಜಬಾರಿಗೆ ಅವನ ತಲೆ ಹಿಂದೆ ಬಾಗಿಲುಗಳು ಅಲುಗಾಡೋದು ಕೇಳಿ ಎದೆ ಒಡೆದೋದಂಗಾಗುತ್ತೆ. ಬಾಗಿಲುಗಳು ಪೂರ್ತಿ ತೆಗೆದುಕೊಳ್ತವೆ. ಜಬಾರಿಗೆ ಮೂರು ರಾಕ್ಷಸರು ತಲೆ ಕೆಳಗಾಗಿ ಕಾಣ್ತಾರೆ. ಆ ಸೂಜಿ ಚುಚ್ಚಲು ಮುಂದೆ ಬರ್ತಿರೋನ್ನ ಕಂಡು ಜಬಾರಿ, ಯಾರು ನೀವೆಲ್ಲ, ಏನು ಮಾಡ್ತಿದ್ದೀರ ನನಗೆ ಎಂದೆಲ್ಲ ಕೂಕ್ಕೊಳ್ತಾನೆ. ಜೊತೆಗೆ ಅವನ್ನ ಕಟ್ಟಿ ಹಾಕಿರ್ತಾರಲ್ಲ ಸರಪಳಿಗಳು, ಅವನ್ನ ಜೋರು ಜೋರಿಗೆ ಎಳೆಯೋದಕ್ಕೆ ಶುರು ಮಾಡ್ತಾನೆ. ಆ ಸರಪಳಿಗಳ ಸದ್ದು ಸುತ್ತಲಿದ್ದ ಮೌನವನ್ನು ಮುರಿಯುತ್ತೆ. ಇದ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ಆ ಕೋಟ್ ಧರಿಸಿದ್ದವನು ಆ ಸೂಜಿ ಚುಚ್ಚಿ ವಾಹನದಿಂದ ಸ್ವಲ್ಪ ಹಿಂದೆ ಬಂದು ನಿಂತ್ಕೊಳ್ತಾನೆ. ಇತ್ತ ಆ ಸರಪಳಿಗಳ ಸದ್ದು ಕೊಂಚ ಕೊಂಚವಾಗಿ ಕಡಿಮೆಯಾಗಿ ಕೊನೆಗೆ ನಿಂತೇ ಹೋಗಿರುತ್ತೆ. ಇದನ್ನು ಗಮನಿಸಿ ಆ ಕೋಟ್ ಧರಿಸಿದವ, ತಗೊಂಡೋಗಿ ಆ ಕೊನೆ ಸೆಲ್ಗೆ ಹಾಕ್ರಿ ಎಂದು ಹೇಳಿ ಮುಂದೆ ನಡೆಯುತ್ತಾನೆ. ಇದಾಗಿ ಸ್ವಲ್ಪ ಸಮಯ ಕಳೆಯುತ್ತೆ. ನಂತರ ಅಮ್ಮ ಎಂದು ಕೂಗುತ್ತಾ ಮತ್ತೆ ಜಬಾರಿ ನಿದ್ರೆಯಿಂದ ಎಚ್ಚರ ಆಗ್ತಾನೆ. ಜೋರಾಗಿ ಉಸಿರಾಡ್ತಾ ಸುತ್ತ ನೋಡ್ತಾನೆ. ಮೂರು ಕಡೆ ಗೋಡೆ, ಒಂದು ಕಡೆ ಲೋಹದ ಕಂಬಿಗಳು. ಆ ಕಂಬಿಗಳ ಆಚೆ ನೋಡಿದ್ರೆ ಕೆಂಪನೇ ಆಕಾಶ, ಸೂರ್ಯ ಹುಟ್ಟುತ್ತಾ ಇದೆ ಅನ್ನೋದನ್ನು ಹೇಳ್ತಿರುತ್ತೆ. ತನ್ನ ಕೈಕಾಲುಗಳನ್ನು ನೋಡ್ಕೊಳ್ತಾನೆ. ಈಗ ಆ ಸರಪಳಿಗಳಿರೋದಿಲ್ಲ. ಅವನ್ನ ಮೆತ್ತಗೆ ನಿವರಿಸಿಕೊಳ್ಳುತ್ತಾ ಅವನಿದ್ದ ಕೋಣೆನ ಗಮನಿಸೋದಕ್ಕೆ ಶುರು ಮಾಡ್ತಾನೆ. ನೋಡಿದ್ರೆ ಒಂದು ಮೂಲೆಯಲ್ಲಿ ಯಾರೋ ಒಬ್ಬ ವ್ಯಕ್ತಿ ಕೂತಿದ್ದಾನೆ. ಅದನ್ನು ನೋಡಿ ಯಾರು ನೀನು ಅಂತ ಕೇಳೋ ಅಷ್ಟರಲ್ಲೇ ಆ ಮೂಲೆಯಲ್ಲಿದ್ದವನು, ಏನು ಹಾಕಿರ್ಚ್ಕೊಂಡೆ, ಕೆಟ್ಟ ಕನಸು ಬಿತ್ತಾ ಎನ್ನುತ್ತಾನೆ. ಇದನ್ನು ಕೇಳುತ್ತಿದ್ದಂತೆ ಜಬಾರಿ ಅವನ ಹತ್ರ ಓಡ್ತಾನೆ. ಯಾರು ನೀವು, ನನ್ನ ಇಲ್ಲಿ ಯಾಕೆ ಕೂಡ ಹಾಕಿದ್ದಾರೆ ಅಂತ ಕೇಳ್ತಾನೆ. ಅದನ್ನು ಆಮೇಲೆ ಹೇಳ್ತೀನಿ, ಮೊದಲು ನೀನು ಯಾರು, ಏನು ನಿನ್ನ ಕತೆ, ಅದನ್ನು ಹೇಳು ಅಂತ ಆ ವ್ಯಕ್ತಿ ಕೇಳ್ತಾನೆ. ಅದಕ್ಕೆ ಜಬಾರಿ, ಹೇಳ್ತೀನಿ, ನಾನು ಜಬಾರಿ ಅಂತ. ನಮ್ಮದು ಒಂದು ದೊಡ್ಡ ಕುಟುಂಬ. ಅಪ್ಪ, ಅಮ್ಮ, ಅಣ್ಣ, ಚಿಕ್ಕಪ್ಪ, ಚಿಕ್ಕಮ್ಮ, ಹೀಗೆ ಒಟ್ಟು 18 ಜನ ಒಟ್ಟಿಗೆ ಜೀವನ ಮಾಡ್ತಿದ್ವಿ. ಯಾವುದೇ ರೀತಿಯ ನೋವು ಕಷ್ಟಗಳೇ ಇರಲಿಲ್ಲ. ಪ್ರತಿದಿನವೂ ಸಂತೋಷ, ನೆಮ್ಮದಿಯಿಂದ ಇದ್ವಿ. ನನ್ನ ತಂದೆಯೇ ಮನೆಯ ಯಜಮಾನ. ಅವ್ರು ಹೇಳ್ದಂಗೆ ಎಲ್ಲ ಕೇಳ್ತಿದ್ವಿ. ಹೀಗೆ ಇದ್ದಾಗ ಒಂದಿನ ಪರಕೀಯರು ನಮ್ಮ ಮನೆ ಬಳಿ ಬಂದರು. ನಮ್ಮನ್ನು ಬೆದರಿಸಿದ್ರು. ಅವರು ನಮಗೆ ನಮ್ಮ ಮನೆಯನ್ನು ಬಿಟ್ಟು ದೂರ ಹೋಗಿ ಎಂದು ಈ ರೀತಿ ಹೇಳ್ತಿದ್ದಾರೆ ಎಂದು ಅರ್ಥವಾಯಿತು. ಯಾಕಂದರೆ ಆ ಮೊದಲೇ ನಾವು 3-4 ಬಾರಿ ಇಂತಹ ಪರಕೀಯರ ದಾಳಿಯಿಂದ ನಮ್ಮ ಮನೆಯನ್ನು ಬಿಟ್ಟು ಬೇರೆ ಸ್ಥಳಕ್ಕೆ ವಲಸೆ ಹೋಗಿದ್ವಿ. ನಾವು ಬಿಟ್ಟು ಬಂದ ಜಾಗದಲ್ಲಿ ಅವರು ದೊಡ್ಡ ದೊಡ್ಡ ಕಟ್ಟಡಗಳನ್ನು ಕಟ್ತಿದ್ರು. ಆದರೆ ಈ ಬಾರಿ ಅಪ್ಪ ವಲಸೆ ಹೋಗಲು ಒಪ್ಪಲಿಲ್ಲ. ಏನೇ ಆದರೂ ಸರಿ, ನಿಮ್ಮ ಮನೆಯನ್ನು ಬಿಟ್ಕೊಡೋದು ಬೇಡ ಎಂದು ತೀರ್ಮಾನ ಮಾಡಿದ್ರು. ಇದಾದ ಕೆಲವು ದಿನ ಕಳೆದ ಮೇಲೆ ಮತ್ತೆ ಅವರು ಬಂದರು. ಆಗ ನಾವೆಲ್ಲ ಒಟ್ಟಾಗಿ ಅವ್ರನ್ನ ಹೆದರಿಸಿ ಓಡಿಸಿದ್ವಿ. ಈ ಘರ್ಷಣೆಯಲ್ಲಿ ಅವರಲ್ಲಿ ಕೆಲವರಿಗೆ ಪೆಟ್ಟಾದದ್ದು ನಿಜ. ಇದಾದ ಕೆಲವು ಕಾಲ ಅವರ ಕಾಟ ಇರಲಿಲ್ಲ. ಮತ್ತೆ ನಮ್ಮ ಸಂಸಾರ ಸುಖವಾಗಿ ಕಾಲ ಕಳೆಯುತ್ತಿತ್ತು. ಆದರೆ ಒಂದು ರಾತ್ರಿ ಇದ್ದಕ್ಕಿದ್ದಂತೆ ನಮ್ಮ ಮನೆಗೆ ಬೆಂಕಿ ಬಿತ್ತು. ಎಲ್ಲರೂ ಗಾಬರಿಯಿಂದ ಓಡಾಡ್ತಿದ್ರು. ನಮಗೆಲ್ಲ ಬೆಂಕಿ ಅಂದರೆ ತುಂಬ ಭಯ. ಅದರಲ್ಲೂ ನನಗಂತೂ ವಿಪರೀತ ಭಯ. ಅದರಿಂದ ಹೆದರಿ ಒಂದು ಮರದ ಹಿಂದೆ ನಿಂತಿದ್ದೆ. ಆಗ ಯಾವುದೋ ಮೂಲೆಯಿಂದ ಒಂದು ಭೀಕರ ಶಬ್ದ ಕೇಳಿಸ್ತು. ಎಲ್ಲರೂ ಆ ಶಬ್ದ ಬಂದ ದಿಕ್ಕಿನತ್ತ ನೋಡ್ತಿದ್ವಿ. ಆದರೆ ಅಮ್ಮ ಮಾತ್ರ ಅಯ್ಯೋ ಎಂದು ಕಿರಿಚ್ಬಿಟ್ಲು. ನಾನು ತಿರುಗಿ ನೋಡ್ಲು, ಅಪ್ಪ ನೆಲಕ್ಕೆ ಬಿದ್ದಿದ್ರು. ನಾನು ಆ ಜಾಗದಿಂದ ಎದ್ದು ಅಪ್ಪನಿದ್ದ ಕಡೆಗೆ ಓಡಿದೆ. ಅವರ ಎದೆಯ ಭಾಗದಿಂದ ರಕ್ತ ಸುರಿತಿತ್ತು. ನನ್ನ ಕಣ್ಣು ಮುಂದೆಯೇ ಅವರು ಪ್ರಾಣ ಬಿಟ್ಟರು. ನೋಡ ನೋಡ್ತಿದ್ದಂತೆ ಆ ಭೀಕರ ಶಬ್ದ ಹೆಚ್ಚಾದವು. ಜೊತೆಗೆ ನಮ್ಮವರೆಲ್ಲ ಒಬ್ಬೊಬ್ಬರಾಗಿ ನೆಲಕ್ಕೆ ಬೀಳೋದಕ್ಕೆ ಶುರುವಾದರು. ಎತ್ತ ನೋಡಿದ್ರು ಚೀರಾಟ, ರಕ್ತ. ಇದನ್ನು ಹೇಳಬೇಕಾದ್ರೆ ಜಬರಿ ಅಳ್ತಾನೆ, ನಂತರ ಸಮಾಧಾನ ಮಾಡಿಕೊಂಡು ಮುಂದುವರಿಸ್ತಾನೆ. ಆ ಶಬ್ದಗಳು 8 ದಿಕ್ಕಿನಿಂದ ಬರ್ತಿದ್ವು. ನಾನು ಒಂದು ಮೂಲೆ, ನನ್ನ ತಾಯಿ ಹಾಗೂ ಅಣ್ಣ ಒಂದು ಮೂಲೆಯಲ್ಲಿ ಅಡಗಿ ಕುಳಿತವು. ಹೀಗಿರುವಾಗ ನನ್ನ ಹಿಂದೆಯೇ ಯಾರೋ ನಿಧಾನವಾಗಿ ಹೆಜ್ಜೆ ಇಟ್ಟು ಬರ್ತಿದ್ದಾರೆ ಅಂತ ತಿಳಿಯಿತು. ನಾನು ಕೂಡ ನಿಧಾನವಾಗಿ ತಲೆನ ತಿರುಗಿಸಿ ನೋಡಿದೆ. ಪರಕೀಯ. ನನ್ನ ಹಣೆಗೆ ಯಾವುದೋ ಮರದ ತುಂಡಿನಂಥ ಒಂದು ವಸ್ತು ಹಿಡಿದು ನಿಂತಿದ್ದ. ಅದರಿಂದಲೇ ನನ್ನ ಇಡೀ ಪರಿವಾರವನ್ನು ಕೊಂದಿದ್ದಾರೆ ಅಂತ ಅರ್ಥವಾಯಿತು. ಆದರೆ ಈ ಬಾರಿ ಅದು ಡಮ್ ಎನ್ನದೆ ಚಕ್ ಎಂದು ಸಣ್ಣ ಸದ್ದು ಮಾಡ್ತು.
ಆತ ಓಡೋದಕ್ಕೆ ಶುರು ಮಾಡ್ದ. ನಾನು ಅವನನ್ನು ಹಿಡಿದು ನನ್ನ ಕೈಗಳಿಂದ ಅವನ ಮುಖಕ್ಕೆ ಹೊಡೆದೆ. ಅವನನ್ನು ಎತ್ತಿ ನೆಲಕ್ಕೆ ಕುಕ್ಕಿದೆ. ಕಾಲುಗಳಿಂದ ಕೈಗಳಿಂದ ಅವನ ಹೊಟ್ಟೆಯನ್ನು ತುಳಿದು ಹೊಡೆದೆ. ಮತ್ತು ಎರಡೂ ಕೈಗಳಿಂದ ಮುಷ್ಟಿ ಮಾಡಿ ಅವನ ಮುಖವನ್ನು ಜಜ್ಜಿದೆ. ಅವನು ಅಲಗಾಡಲಿಲ್ಲ. ಅವನ ಮುಖ, ಕಿವಿ, ಮೂಗುಗಳಿಂದ ರಕ್ತ ಸುರಿತಿತ್ತು. ದೂರದಿಂದ ಬೇರೆ ಪರಕೀಯರು ಬರುವ ಸದ್ದಾಯಿತು. ನಾನು ಅಲ್ಲಿಂದ ಅಣ್ಣ ಮತ್ತು ಅಮ್ಮ ಇದ್ದ ಮೂಲೆಗೆ ಓಡಿದೆ. ಅವರಿಬ್ಬರು ನೆಲದ ಮೇಲೆ ಬಿದ್ದಿದ್ರು. ನನಗೆ ಎದೆಗೆ ಸಿಡಿದು ಬಡದಂತಾಯಿತು. ನನ್ನ ಅಣ್ಣನ ಪ್ರಾಣ ಇನ್ನೂ ಉಳಿದಿತ್ತು. ಅವನನ್ನು ನನ್ನ ಮಡಲಿಗೆ ಹಾಕ್ಕೊಂಡು ಮಾತಾಡಿಸಲು ಪ್ರಯತ್ನ ಮಾಡಿದೆ. ನಾನೇನೋ ಹೇಳೋ ಮಧ್ಯದಲ್ಲೇ ಅವನು, ಜಬಾರಿ ಓಡು, ಇಲ್ಲಿಂದ ತಪ್ಪಿಸ್ಕೋ ಎಂದು ಹೇಳಲಾಗದೆ ಹೇಳಿ ಪ್ರಾಣ ಬಿಟ್ಬಿಟ್ಟ. ನಾನು ಅಣ್ಣ ಅಮ್ಮಳ ಮುಖವನ್ನು ಕೊನೆ ಬಾರಿ ನೋಡಿ ಅಲ್ಲಿಂದ ಓಡಿದೆ. ನನ್ನ ಹಿಂದೆ ಆ ಪರಕೀಯರು ಬರ್ತಿದ್ದಾರೆ ಅಂತ ತಿಳಿಯಿತು. ಕತ್ತಲಲ್ಲಿ ಕಲ್ಲು ಮುಳ್ಳು ನೋಡದೆ ಓಡಿದೆ. ಬಹಳ ದೂರದ ನಂತರ ಒಂದು ದೊಡ್ಡ ಮರವನ್ನು ಏರಿಕೊಳ್ತೆ. ಬೆಳಗಾಯಿತು. ನೋಡಿದ್ರೆ ನನ್ನ ಸುತ್ತ ಪರಕೀಯರು ನೆರೆದಿದ್ದಾರೆ. ಅವರಲ್ಲಿ ಒಬ್ಬನನ್ನ ನಾನು ಕೊಂದಿದ್ದಕ್ಕೆ ನನ್ನ ಮೇಲಿನ ಸೇಡು ಅವರ ಮುಖದಲ್ಲಿ ಎದ್ದು ಕಾಣ್ತಿತ್ತು. ಇದ್ದಕ್ಕಿದ್ದಂತೆ ನನ್ನ ತೊಡೆಗೆ ಒಂದು ಚೂಪಾದ ವಸ್ತು ಬಂದು ನಾಟ್ಕೊಳ್ತು. ಅದನ್ನು ಕಿತ್ತು ಬಿಸಾಕಿ ಮರದಿಂದ ಇಳಿಯಲು ಶುರು ಮಾಡಿದೆ. ತಲೆ ಸುತ್ತದಂತಾಯಿತು. ಅರ್ಧ ಮರದಿಂದ ನೆಲಕ್ಕೆ ಬಿದ್ದೆ. ಕಣ್ಣು ಬಿಟ್ಟರೆ ಯಾವುದೋ ಕೋಣೆಯಲ್ಲಿದ್ದೆ. ಎಲ್ಲಿದ್ದೀನಿ ಎಂದು ಅರ್ಥವಾಗಲಿಲ್ಲ. ಅದು ಚಿಕ್ಕ ಕೊಠಡಿ. ಆಗಾಗ ಇಡೀ ಕೊಠಡಿನೇ ಏರದಂತೆ ಮತ್ತೆ ಬೀಳುವಂತೆ ಅನುಭವ ಆಗ್ತಿತ್ತು. ಸದಾ ನೀರಿನ ಶಬ್ದವಾಗ್ತಿತ್ತು. ನಾನು ಎಷ್ಟು ದಿನ ಆ ಕೊಠಡಿಲಿ ಇದ್ದೆ ಅನ್ನೋದೇ ನೆನಪಿಲ್ಲ. ನನಗೆ ಅವಾಗವಾಗ ಏನೋ ತಂದು ಚುಚ್ಚೋರು. ಅದಾದಮೇಲೆ ನನಗೆ ಪ್ರಜ್ಞೆ ತಪ್ಪೋಗ್ತಿತ್ತು. ಈಗಲೂ ಅಷ್ಟೇ ಅದೇ ಮಾಡಿದ್ರು. ಈಗ ಇಲ್ಲಿದ್ದೀನಿ, ನನಗೇನು ನಡೀತಿದೆ ಅಂತಲೇ ಅರ್ಥ ಆಗ್ತಿಲ್ಲ ಎಂದು ಹೇಳಿ ಜಬಾರಿ ಅಳುದಕ್ಕೆ ಶುರು ಮಾಡ್ತಾನೆ. ಜಬಾರಿನ ಸಮಾಧಾನ ಮಾಡಲು ಆ ಮೂಲೆಯಲ್ಲಿದ್ದವನು ಎದ್ದು ಬಂದು ಇವನ ಬೆನ್ನು ಸವರುತ್ತಾ, ನಿನ್ನ ಕಷ್ಟ ನನಗೆ ಅರ್ಥ ಆಗುತ್ತೆ. ನಾನು ಇಲ್ಲಿಗೆ ಮೊದಲು ಬಂದಾಗ ಹೀಗೆ ಅಳುತ್ತಿದ್ದೆ, ನೀನು ಸರಿ ಹೋಗ್ತೀಯ ಬಿಡು ಅಂತಾನೆ. ಇಷ್ಟಾಗೋದ್ರೊಳಗಡೆ ಸೂರ್ಯ ಹುಟ್ಟಿ ಮಾರುದ್ದ ಮೇಲೆ ಬಂದಿರ್ತಾನೆ. ಜಬಾರಿ, ನಮ್ಮನ್ನು ಇಲ್ಲಿ ಯಾಕೆ ಕೂಡ ಹಾಕಿದ್ದಾರೆ ಹೇಳು, ನಮ್ಮನ್ನು ಕೊಲ್ತಾರಾ ಅಂತಾನೆ. ಅದಕ್ಕೆ ಇನ್ನೊಬ್ಬಾತ, ಹೇಳ್ತೀನಿ ತಾಳು ಸ್ವಲ್ಪ ಹೊತ್ತು ಅಂತಾನೆ.
ಇಷ್ಟಾದ ಮೇಲೆ ಜಬಾರಿ ಇದ್ದ ಕೋಣೆ ಆಚೆಗಡೆ ಒಂದು ತರಹದ ಗದ್ದಲ ಶುರುವಾಗುತ್ತೆ. ಜಬಾರಿಗೆ ಕುತೂಹಲ ಹೆಚ್ಚಾಗುತ್ತೆ. ಅವನು ತನ್ನ ಕೋಣೆಯ ಕಂಬಿಗಳತ್ತ ಬಂದು ಹೊರ ನೋಡ್ತಾ ನಿಲ್ತಾನೆ. ಎಲ್ಲಿ ನೋಡಿದ್ರೂ ಪರಕೀಯರೇ. ಅವನಿಗೆ ಭಯ, ಆಶ್ಚರ್ಯ, ಕೋಪ ಒಟ್ಟಿಗೆ ಮೂಡ್ತವೆ. ಹಾಗೆಯೇ ನೋಡುತ್ತಾ ನಿಲ್ಲುತ್ತಾನೆ. ಇತ್ತ ಜಬಾರಿಯ ಸೆಲ್ ಮುಂದೆ ಒಂದು ಗುಂಪು ಬಂದು ನಿಲ್ಲುತ್ತೆ. ಅದರಲ್ಲಿ ಒಂದು ಚಿಕ್ಕ ಹುಡುಗಿ, ಮಿಸ್, ಇದು ಚಿಂಪಾಂಜಿ ಅಲ್ವಾ ಅಂತಾಳೆ. ಅದಕ್ಕೆ ವೆರಿ ಗುಡ್ ರಕ್ಷಾ, ಹೌದು ಇದೇ ಚಿಂಪಾಂಜಿ ಅಂತ ಅವರ ಶಿಕ್ಷಕಿ ಹೇಳ್ತಾಳೆ. ಜಬಾರಿಯ ಮೈಮೇಲಿದ್ದ ಬ್ಯಾಂಡೇಜ್ಗಳನ್ನು ನೋಡಿ ಆ ಶಿಕ್ಷಕಿ ಅಲ್ಲೇ ಹತ್ತಿರದಲ್ಲಿದ್ದ ಮೃಗಾಲಯದ ಅಧಿಕಾರಿಯನ್ನ, ಸರ್ ಯಾಕೆ ಆ ಚಿಂಪಾಂಜಿಗೆ ಅಷ್ಟೊಂದು ಗಾಯ ಆಗಿದೆ ಅಂತ ಕೇಳ್ತಾಳೆ. ಅದಕ್ಕೆ ಆ ಮೃಗಾಲಯದ ಅಧಿಕಾರಿ, ಅಯ್ಯೋ ಅದು ದೊಡ್ಡ ಕತೆ ಮೇಡಮ್, ಇದು ಆಫ್ರಿಕಾದ ಕಾಂಗೋ ಎಂಬ ದೇಶದ್ದು. ನಿನ್ನೆ ನೈಟ್ ತಾನೇ ತಂದ್ವಿ ಇಲ್ಲಿಗೆ. ಅಲ್ಲಿ ಯಾವುದೋ ಮೈನಿಂಗ್ ಪ್ರಾಜೆಕ್ಟ್ಗೆ ಸರ್ವೆ ಮಾಡೋಕ್ಕೆ ಬಂದಿದ್ದ ಅಧಿಕಾರಿನ ಕೊಂದಿದೆ ಪಾಪಿ ನನ್ನ ಮಗಂದು. ಅದಕ್ಕೆ ಅಲ್ಲಿದ್ದ ಫಾರೆಸ್ಟ್ ಆಫೀಸರ್ಗಳು ಇದನ್ನು ಹಿಡಿದು ಮಿಕ್ಕವನ್ನ ಬೇರೆ ಕಾಡಿಗೆ ಓಡಿಸಿದ್ದಾರಂತೆ. ಸಿಕ್ಕಾಕೊಂಡಾಗ ಅವರೇ ಕೋಪದಲ್ಲಿ ಹೊಡೆದಿದ್ದಾರೆ ಅನ್ಸುತ್ತೆ. ಎಷ್ಟು ಒಳ್ಳೆ ಜನ, ನಾನಾಗಿದ್ದರೆ ಕೊಂದು ಬಿಸಾಕ್ತಿದ್ದೆ. ನೋಡಿದ್ರ ಮಕ್ಕಳೇ, wild animals, they are cruel, ಅವುಗಳಿಂದ ದೂರ ಇರಬೇಕು ನಾವು, ಅರ್ಥ ಆಯ್ತಾ ಅಂತ ಮಕ್ಕಳನ್ನ ಮುಂದಿನ ಕೇಜ್ಗೆ ಕರೆದುಕೊಂಡು ಹೋಗ್ತಾಳೆ. ಒಂದು ಗುಂಪಾದ್ಮೇಲೆ ಇನ್ನೊಂದು ಗುಂಪು ಬಂದು ಜಬಾರಿನ ನೋಡಿ ಫೋಟೋ ಕ್ಲಿಕ್ಕಿಸಿ ಮುಂದೆ ಹೋಗ್ತಿರ್ತಾರೆ. ಇದನ್ನು ಕಂಡು ಜಬಾರಿಗೆ ಏನೂ ಅರ್ಥ ಆಗೋದಿಲ್ಲ. ಅವನ ಜೊತೆ ಇರ್ತಾನಲ್ಲ, ಅವನ ಕಡೆಗೆ ಆಶ್ಚರ್ಯವಾಗಿ ನೋಡ್ತಾನೆ, ಏನಾಗ್ತಿದೆ ಇಲ್ಲಿ ಏನೋ ಥರ. ಅದಕ್ಕಾತ, ನೀನು ಆಗಲೇ ಕೇಳ್ದಲ್ಲ ನಮ್ಮನ್ನು ಯಾಕೆ ಇಲ್ಲಿ ಕೂಡಾಕಿದ್ದಾರೆ ಅಂತ, ಇದಕ್ಕೇನೆ, ಅವರ ಮನರಂಜನೆಗೆ. ನಿನ್ನ ಪರಿವಾರದವರು ಒಂದೇ ಬಾರಿ ಸತ್ರು, ಆದರೆ ನೀನು ಇನ್ಮೇಲೆ ಪ್ರತಿದಿನ ಸಾಯ್ತೀಯ. ಇದಕ್ಕೇನೆ ಅವರು ನಿನ್ನ ಕೊಂದಿಲ್ಲ, ಬದಲಿಗೆ ಈ ನರಕಕ್ಕೆ ಕಳಿಸಿದ್ದಾರೆ. ಇನ್ಮೇಲೆ ಇದೇ ನಿನ್ನ ಮನೆ, ಇಷ್ಟೇ ನಿನ್ನ ಪ್ರಪಂಚ. ಇಷ್ಟು ಕೇಳ್ತಿದ್ದಂತೆ ಜಬಾರಿ ಹುಚ್ಚನಂತಾಗ್ತಾನೆ. ಕೋಪದಿಂದ ಆ ಕೇಜ್ನ ಕಂಬಿಗಳನ್ನು ಹಿಡಿದು ಅಲುಗಾಡಿಸ್ತೊಡಗಿರ್ತಾನೆ. ಇಷ್ಟು ಕೇಳ್ತಿದ್ದಂತೆ ಜಬಾರಿ ಹುಚ್ಚನಂತಾಗ್ತಾನೆ. ಕೋಪದಿಂದ ಆ ಕೇಜ್ನ ಕಂಬಿಗಳನ್ನು ಹಿಡಿದು ಅಲುಗಾಡಿಸೋದಕ್ಕೆ ಶುರು ಮಾಡ್ತಾನೆ.
ಇದರಿಂದ ಏನೂ ಪ್ರಯೋಜನ ಆಗೋದಿಲ್ಲ. ಇದನ್ನು ನೋಡಿ ಜನರು ಕೇಕೆ ಹಾಕ್ತಾರೆ, ಮೊಬೈಲ್ ತೆಗೆದು ವಿಡಿಯೋ ಮಾಡ್ತಿರ್ತಾರೆ. ಇದಕ್ಕೆ ಇನ್ನಷ್ಟು ಕೋಪಗೊಂಡ ಜಬಾರಿ ಏನೋ ಹೇಳೋದಕ್ಕೆ ಹೋಗ್ತಾನೆ ಅವ್ರಿಗೆ. ಅಷ್ಟರಲ್ಲಿ ಅವನ ಜೊತೆಗಾರ ಚಿಂಪಾಂಜಿ, ಏಯ್, ಸುಮ್ಮನೆ ಕಿರ್ಚಾಡಿ ಪ್ರಯೋಜನ ಇಲ್ಲ, ಅವರಿಗೆ ನಮ್ಮ ಭಾಷೆ ಅರ್ಥವಾಗೋದಿಲ್ಲ, ನಮ್ಮ ಭಾವನೆಗಳು ಕೂಡ ಅಂತ ಹೇಳಿ ಸೊಪ್ಪು ಬಿದಿರುಗಳು ಬಿದ್ದಿದ್ದ ಮೂಲೆಗೆ ಹೋಯಿತು. ಜಬಾರಿ ಕಂಬಿಗಳನ್ನು ಬಿಟ್ಟು ತಲೆ ತಗ್ಗಿಸ್ಕೊಂಡು ಬಂದು ಗೋಡೆವರೆಗೆ ಕುಳಿತುಕೊಳ್ತಾನೆ. ತಾನಿದ್ದ ಮನೆ ವಿಶಾಲವಾದ ಸಮೃದ್ಧವಾದ ಕಾಡು, ತನ್ನ ಪರಿವಾರದವರು ಎಲ್ಲವನ್ನೂ ನೆನೆಸ್ಕೊಂಡು ದುಃಖ ಪಡ್ತಾನೆ. ತಾನೂ ಕೂಡ ಅಲ್ಲೇ ಸತ್ತೋಗಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅಂದ್ಕೊಳ್ತಾನೆ. ದುಃಖ ಹಿಮ್ಮೆಡಿಸಿ ಬಂದು ಅವನ ಕಣ್ಣುಗಳು ಒದ್ದೆ ಆಗ್ತವೆ. ಇತ್ತ ಹೊರಗಿದ್ದ ಜನರು ಇದನ್ನು ನೋಡಿ, "Hey chimp, come on dance." ಛೇ, ವಿಡಿಯೋ ಮಾಡೋ ಅಷ್ಟರಲ್ಲಿ ಡ್ಯಾನ್ಸ್ ಮಾಡೋದು ನಿಲ್ಲಿಸ್ಬಿಡ್ತು, ಒಳ್ಳೆ ಸ್ಟೇಟಸ್ ಮಿಸ್ ಆಯಿತು, ಹೋಗ್ಲಿ ಬನ್ನಿ, ಇನ್ನೂ ತುಂಬ ಪ್ರಾಣಿಗಳಿವೆ, ಟೈಮಿಲ್ಲ ಎಂದು ಮುಂದೆ ನಡೆದರು.